ಯಾರ್ಯಾರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದೇ ಇಲ್ಲ, ನೀವೊಂದು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದು ಯಾವ ಡಾಕ್ಯುಮೆಂಟು, ನೀವು ಎಲ್ಲಿಗೆ ಹೋಗಿ ಸಬ್ಮಿಟ್ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಸಾಕಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡ್ಕೋತಿರ್ತೀರ. ಪ್ರತಿ ತಿಂಗಳು 2000 ರೂಪಾಯಿ ಸಹ ಪಡ್ಕೋತಿರ್ತೀರ. ಇನ್ನು ಕೆಲವರಿಗೆ ಅವರು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದರೂ ಕೂಡ ನಿಮಗೆ 1 ರೂಪಾಯಿ ಕೂಡ ದುಡ್ಡು ಬಂದೇ ಇಲ್ಲ. ಯಾರ್ಯಾರು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದರೂ ಸಹ ನಿಮಗೆ 1 ರೂಪಾಯಿ ಕೂಡ ದುಡ್ಡು ಬಂದಿಲ್ವೋ, ನಿಮಗೆ ಸರ್ಕಾರ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದೇ ಇಲ್ಲ, ನೀವೊಂದು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದು ಯಾವ ಡಾಕ್ಯುಮೆಂಟು, ನೀವು ಎಲ್ಲಿಗೆ ಹೋಗಿ ಸಬ್ಮಿಟ್ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ವೋ ನಿಮಗೆಲ್ಲ ಇನ್ಮೇಲಿಂದ ದುಡ್ಡು ಬಂದೇ ಬರುತ್ತೆ. ಸರ್ಕಾರದವರು ಅಫಿಷಿಯಲ್ ಆಗಿ ಇದನ್ನು ಕನ್ಫರ್ಮ್ ಸಹ ಮಾಡಿದ್ದಾರೆ. ನಿಮಗೂ ಕೂಡ ಹಂತ ಹಂತವಾಗಿ ಹಣ ಹಾಕುವ ಪ್ರಕ್ರಿಯೆನ ಆಲ್ರೆಡಿ ಗೌರ್ಮೆಂಟ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಈ ಸಮಸ್ಯೆಯನ್ನು ಸರ್ಕಾರದವರು ಗಂಭೀರವಾಗಿ ಪರಿಗಣಿಸಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಈ ನಿರ್ಧಾರನ ತಗೊಂಡಿದ್ದಾರೆ. ಸೊ ಸರ್ಕಾರದವರು ಅಫಿಷಿಯಲ್ ಆಗಿ ರೀಸನ್ ಕೂಡ ಕೊಟ್ಟಿದ್ದಾರೆ. ಕೆಲವರು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದ್ರು ಸಹ ಅವರಿಗೆ ಇನ್ನೂ 1 ರೂಪಾಯಿ ಯಾಕೆ ಬಂದಿಲ್ಲ ಅಂತ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಈ ಇಶ್ಯೂ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾಕೆ ಕೆಲವರು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದ್ರು ಇನ್ನೂ ಕೂಡ ಬಂದಿಲ್ಲ ಅನ್ನೋದಕ್ಕೆ ಸರ್ಕಾರದವರು ಅಫಿಷಿಯಲ್ ಆಗಿ ರೀಸನ್ ಕೂಡ ಕೊಟ್ಟಿದ್ದಾರೆ. ಆ ರೀಸನ್ ಏನು ಅಂದರೆ, ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬರಬೇಕು ಅಂದರೆ ನೀವು ಟ್ಯಾಕ್ಸ್ ಕಟ್ತಿರಬಾರ್ದು ಮತ್ತು GST ಕೂಡ ಕಟ್ತಿರಬಾರ್ದು. ನೀವೇನಾದರೂ ಇವೆರಡನ್ನ ಕಟ್ಟದೇ ಇದ್ರೂ ನಿಮಗೆ ಅಮೌಂಟ್ ಬರ್ತಾ ಇಲ್ಲ ಅಂದರೆ, ಹಾಗಾದರೆ ಇಲ್ಲಿ ಕೆಲವೊಂದು ಡಾಕ್ಯುಮೆಂಟ್ನ ನೀವು ಸಲ್ಲಿಸ್ಬೇಕಾಗತ್ತೆ. ನಾನು ಹೇಳ್ದಂಗೆ ನೀವೇನಾದ್ರು ಡಾಕ್ಯುಮೆಂಟ್ನ ಸಲ್ಲಿಸಿದರೆ ನಿಮಗೂ ಕೂಡ ಅಮೌಂಟ್ ಬರುತ್ತೆ. ಸೊ ಇನ್ನು ನೀವು ಕೇಳ್ಬೋದು, ಯಾಕೆ ಇಷ್ಟು ದಿವಸವರೆಗೂ ನಾನು ಟ್ಯಾಕ್ಸು ಕಟ್ಟಿಲ್ಲ, GSTನೂ ಕಟ್ತಾ ಇಲ್ಲ, ಆದರೂ ಸಹ ನನಗೇನಕ್ಕೆ ಗೃಹಲಕ್ಷ್ಮಿ ಅಮೌಂಟ್ ಬರ್ತಿಲ್ಲ ಅಂದರೆ, ಇಲ್ಲಿದೆ ಮೇಯ್ನ್ ರೀಸನ್. ಅದೇನು ಅಂದರೆ, ಇಲ್ಲಿ ಏನಾಗ್ತಿದೆ ಅಂದರೆ, ಈ ಮೊದಲು ಸರ್ಕಾರದ ವೆಬ್ಸೈಟಲ್ಲಿ ನಿಮ್ಮ ನೇಮ್ನ ಎಂಟರ್ ಮಾಡಿದರೆ ಅಲ್ಲಿ ತೋರಿಸ್ತಾ ಇದೆ ಅಂತೆ ನೀವು GST ಪಾಲುದಾರರಾಗಿದ್ದೀರಾ ಅಂತ. ಅದಕ್ಕೋಸ್ಕರ ಅವರು ನಿಮ್ಮ ಅಕೌಂಟ್ಗೆ 1 ರೂಪಾಯಿ ಕೂಡ ದುಡ್ಡು ಹಾಕಿಲ್ಲ. ಸೊ ಈ ಇಶ್ಯೂ ಬಗ್ಗೆ ಸರ್ಕಾರದವರು ಗಂಭೀರವಾಗಿ ಪರಿಗಣಿಸಿ ಒಂದು ಕ್ಲಾರಿಟಿನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಸರ್ಕಾರದವರು ಹೇಳಿರೋ ಪ್ರಕಾರ ಯಾವ ಮಹಿಳೆ IT ಮತ್ತು GST ವ್ಯಾಪ್ತಿಗೆ ಬರುವುದಿಲ್ಲ ಅಂಥವ್ರಿಗೆ ಕಂಪಲ್ಸರಿಯಾಗಿ ನಾವು ಗೃಹಲಕ್ಷ್ಮಿ ಅಮೌಂಟ್ ಕೊಟ್ಟೇ ಕೊಡ್ತೀವಿ ಅಂತಲೂ ಸಹ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಸೊ ಇದಕ್ಕೆ ನೀವೇನು ಮಾಡಬೇಕು ಅಂದರೆ, IT ಮತ್ತು GST ಪಾಲುದಾರರಲ್ಲ ಅಂತ ಒಂದು ದೃಢೀಕರಣ ಪತ್ರ ನೀವು ಸರ್ಕಾರಕ್ಕೆ ತಲುಪಿಸ್ಬೇಕು. ಹಾಗಾದರೆ ನಿಮಗೆ ಸಾಕಷ್ಟು ಡೌಟ್ ಇದ್ದೇ ಇರುತ್ತೆ, ಎಲ್ಲಿಗೋಗಿ ಈ ಪತ್ರನ ನಾವು ತಲುಪಿಸ್ಬೇಕು ಅಂತ.
ಹೀಗೆ ಮುಂದೆ ವಿಡಿಯೋ ನೋಡ್ತಾ ಹೋಗಿ, ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಗಮನವಿಟ್ಟು ಕೇಳಿ, ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬರಬೇಕು ಅಂದರೆ ನೀವು ತಪ್ಪದೆ ಈ ಕೆಲಸನ ಮಾಡಲೇಬೇಕು. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ, ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟ ಶಿಶು ಅಭಿವೃದ್ಧಿ ಯೋಜನಾ ಕಚೇರಿ ಅಂದರೆ CDPO ಆಫೀಸಿಗೆ ಹೋಗಬೇಕು. ಅಲ್ಲಿ ಒಂದು ಅರ್ಜಿನ ನೀವು ಸಲ್ಲಿಸಬೇಕು. ಸೊ ಹಾಗಾದರೆ ನಿಮಗೆ ಡೌಟ್ ಇರುತ್ತೆ, ಏನು ಅರ್ಜಿನ ನಾವು ಸಲ್ಲಿಸಬೇಕು ಅಂದರೆ. ಸೊ ನೀವೇನು ಮಾಡಬೇಕು ಅಂದರೆ, IT ಮತ್ತು GST ವ್ಯಾಪ್ತಿಗೆ ನೀವು ಬರೋದಿಲ್ಲ ಅಂತ ಒಂದು ದೃಢೀಕರಣ ಪತ್ರನ CDPO ಆಫೀಸಿಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅವಾಗ CDPO ಆಫೀಸವ್ರು ಏನು ಮಾಡ್ತಾರಂದರೆ, ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟ ಅರ್ಹರ ದಾಖಲೆಗಳನ್ನು ಜಿಲ್ಲಾ ಉಪನಿರ್ದೇಶಕರಿಗೆ ಸಲ್ಲಿಸ್ತಾರೆ. ಸೊ ಅದಾದಮೇಲೆ ಈ ಡಾಕ್ಯುಮೆಂಟ್ಸು ಪ್ರಧಾನ ಕಚೇರಿಗೆ ಹೋಗುತ್ತೆ. ಆಮೇಲೆ ಇವರು ಫೈನಲ್ಲಾಗೆ ಮಕ್ಕಳ ಮತ್ತು ಮಹಿಳಾ ಇಲಾಖೆಗೆ ಇವರು ತಲುಪಿಸ್ತಾರೆ. ಸೊ ಅಲ್ಲಿ ಫೈನಲ್ಲಾಗೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಒಂದ್ಸರಿ ವೆರಿಫಿಕೇಷನ್ ಮಾಡ್ತಾರೆ, ಎಲ್ಲ ಕರೆಕ್ಟಾಗಿದೆಯಾ, ಇವರು IT GST ವ್ಯಾಪ್ತಿಗೆ ಬರ್ತಾರೋ ಇಲ್ವೋ ಅಂತ. ಸೊ ನೀವೇನಾದ್ರು IT GST ವ್ಯಾಪ್ತಿಗೆ ಬರಲಿಲ್ಲ ಅಂದರೆ ಕಂಪಲ್ಸರಿಯಾಗೆ ನಿಮಗೂ ಕೂಡ ಹಂತ ಹಂತವಾಗಿ ಅವರು ದುಡ್ಡನ್ನ ಹಾಕ್ತಾರೆ. ಸೊ ಇದನ್ನು ಅಫಿಷಿಯಲಾಗಿ ಗೌರ್ಮೆಂಟವರೇ ಕನ್ಫರ್ಮ್ ಮಾಡಿದ್ದಾರೆ. ಸೊ ನಿಮಗೇನೇ ಡೌಟ್ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಆದಷ್ಟು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಲೇಟೆಸ್ಟ್ ಆದ ಯೂಸ್ಫುಲ್ ಇನ್ಫಾರ್ಮೇಷನ್ ತರ್ತಾ ಇರ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಗುಡ್ ಬೈ.